ಚಳಿಯಲ್ಲಿ ವಾಕಿಂಗ್ ಹೋಗೋ ಹೃದ್ರೋಗಿಗಳೇ ಎಚ್ಚರ ಎಚ್ಚರ. ಹಾರ್ಟ್ ಪೇಷಂಟ್ಗಳಿಗೆ ಚಳಿಯಲ್ಲಿ ವಾಕ್ ಡೇಂಜರ್. ಚುಮು ಚುಮು ಚಳಿಗೆ ವಾಕ್ ಮಾಡೋ ಹೃದಯ ಸಂಬಂಧಿ ರೋಗಿಗಳಿಗೆ ಕಂಟಕ. ಅತಿಯಾದ ಚಳಿಯಲ್ಲಿ ವಾಕಿಂಗ್, ಜಾಗಿಂಗ್ ಪ್ರಾಣಕ್ಕೆ ಅಪಾಯ. ಏಕಾಏಕಿ ಚಳಿಯಲ್ಲಿ ಓಡಾಡಿದ್ರಿಂದ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ. ಚಳಿಯ ತೀವ್ರತೆಗೆ ವಾಕಿಂಗ್ನಿಂದ ಎದೆ ಬಡಿತದಲ್ಲಿ ಹೆಚ್ಚಳ, ರಕ್ತ ಸಂಚಲನ ಏರುಪೇರು. ರಕ್ತ ಸಂಚಲನದ ವ್ಯತ್ಯಯದಿಂದ ಹಾರ್ಟ್ ಅಟ್ಯಾಕ್ ಸಾಧ್ಯತೆ ಹೆಚ್ಚಿದೆ. ಹೃದಯ ಸಂಬಂಧಿ ಕಾಯಿಲೆ ಇರೋರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಡೋ ಸಾಧ್ಯತೆ. ಅತಿಯಾದ ಚಳಿಯಲ್ಲಿ ಹೃದ್ರೋಗಿಗಳು ವಾಕಿಂಗ್, ಜಾಗಿಂಗ್ ಜಾಗರೂಕರಾಗಿ ಮಾಡಲು ವೈದ್ಯರ ಸಲಹೆ. 45 ವರ್ಷ ಮೇಲ್ಪಟ್ಟವರು ಚಳಿಗಾಲದಲ್ಲಿ ಆದಷ್ಟು ವಾಕಿಂಗ್ಗೆ ಬ್ರೇಕ್ ಹಾಕಲು ಸಲಹೆ. ಆದಷ್ಟು ಹೃದಯಕ್ಕೆ ಒತ್ತಡ ನೀಡದ ವ್ಯಾಯಾಮ ಮನೆಯಲ್ಲಿ ಮಾಡುವಂತೆ ವೈದ್ಯರ ಸಲಹೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಷನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ 2024ರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ BNR Public School, Babanna Layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ಇವಾಗ ಹಾರ್ಟ್ ಪೇಷಂಟ್ಸ್ ಅಂದರೆ ಅಬವ್ 45, 50 ಆಗಿರೋರು ಲೈಕ್ ವಾಕಿಂಗ್, ಬೆಳಗ್ಗೆ ವಾಕಿಂಗ್ ಹೋಗೋದ್ರಿಂದ ಸ್ವಲ್ಪ ತೊಂದರೆ ಆಗ್ಬೋದು. ಅವರಿಗೆ ಬೇರೆ ಏನು ಆಲ್ಟರ್ನೇಟಿವ್ ಇದೆ ಮ್ಯಾಮ್ ಫಿಟ್ನೆಸ್ ಮೇಂಟೈನ್ ಮಾಡೋಕ್ಕೆ?
ಓಕೆ, ಈಗ ಫೆಂಗಲ್ ಏನಂತ ಒಂದು ಚಂಡಮಾರುತದೊಂದು ಏನು ವಾಯುಭಾರ ಕುಸಿತದಿಂದ ವಾತಾವರಣ ವೈಪರೀತ್ಯ ಆಗ್ತಾ ಇದೆ. ಈಗ ಲಾಸ್ಟ್ ಒಂದು 3-4 ಮಂತ್ಸ್ ಇಂದ ರಿಪೀಟೆಡ್ ಆಗಿ ಈ ತರ ಬೆಂಗಳೂರು ತುಂಬಾನೇ ಘಾಸಿಗೊಳಗಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಅರ್ಲಿ ಮಾರ್ನಿಂಗ್ ಅಲ್ಲಿ ಯೂಶಲಿ ಎಲ್ಲರೂ ಎಸ್ಪೆಷಲಿ ಸ್ವಲ್ಪ 40-50s ಇರುವಂತವ್ರು ವಾಕಿಂಗ್ ಹೋಗ್ತಾರೆ. ಬಟ್ ಈಗ ಟೆಂಪರೇಚರ್ ಬೆಳಿಗ್ಗೆ ಹೊತ್ತು ಒಂದು 20ರಿಂದ 23, 24 ಡಿಗ್ರಿಗೆ ಕಮ್ಮಿ ಆಗ್ತಾ ಇದೆ. ಎಸ್ಪೆಷಲಿ ವಯಸ್ಸಾದವರು BP, sugar, heart ತೊಂದರೆ, ಆಮೇಲೆ ಏನು ಅಲರ್ಜಿಕ್ ಮ್ಯಾನಿಫೆಸ್ಟೇಷನ್ ಇಂಥವ್ರಿರೆಲ್ಲ ಇಂಥ ವಾತಾವರಣದಲ್ಲಿ ಹೊರಗಡೆ ಹೋಗೋದು ಅಡ್ವೈಸ್ ಅಲ್ಲ. ಹೋದ್ರೆ ಕೆಲವೊಂದು ರೆಸ್ಪಿರೇಟರಿ ಇನ್ಫೆಕ್ಷನ್ಸ್, ಆ ಚಳಿಗೆ ಕೆಲವರು ವೈರಲ್ ಇದು ಪೋಲನ್ಸ್ ಇನ್ಫೆಕ್ಷನ್ ಇವಕ್ಕೆಲ್ಲ ಗುರಿ ಆಗ್ತಾರೆ. ಸೊ ಆದಷ್ಟು ಅರ್ಲಿ ಮಾರ್ನಿಂಗ್ ವಾಕಿಂಗ್ ಅವಾಯ್ಡ್ ಮಾಡೋದು ಒಳ್ಳೇದು ಅಂತ ಹೇಳ್ತೀನಿ.
ಸೊ ಅವರಿಗೆ ಆಲ್ಟರ್ನೇಟಿವ್ ಏನಿದೆ ಮ್ಯಾಮ್ ಫಿಟ್ನೆಸ್?
ಮನೆ ಸುತ್ತಮುತ್ತ ವಾತಾವರಣದಲ್ಲಿ ಅಥವಾ ಮಳೆ ಬಿಟ್ಟಾಗ ಏನ್ ಸ್ವಲ್ಪ ಸೂರ್ಯಕಿರಣ ಇವತ್ತು ಸ್ವಲ್ಪ ನೋಡ್ದಂಗೆ ಸ್ವಲ್ಪ ಸಣ್ಣ ಹೊರಗಡೆ ಬರ್ತಾ ಇದ್ದಾನೆ ಅಂತ ಟೈಮಲ್ಲಿ ಅವರು ಎನಿವೇ ಹೊರಗಡೆ ಓಡಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ.
ಫುಡ್ ಹ್ಯಾಬಿಟ್ಸ್ ಅಲ್ಲಿ ಕಂಟ್ರೋಲ್ ಮಾಡಿದ್ರೆ ಏನಾದರೂ ಆಗ್ಬೋದಾ ಅಂತ?
ಇಲ್ಲ, ಫುಡ್ ಹ್ಯಾಬಿಟ್ಸಿಗೂ ಈ ವಾತಾವರಣದಕ್ಕೂ ಏನು ಬೆಚ್ಚಗಿರ್ಬೇಕು, ಮೈ ವಾತಾವರಣ ಬೆಚ್ಚಗಿಟ್ಕೋಬೇಕು, ಬಿಸಿ ನೀರು ಕುಡಿಬೇಕು, ಕಾದಾರ್ಸಿ ನೀರು ಕುಡಿಬೇಕು.
ಅಲ್ಲ, ಫುಡ್ ಹ್ಯಾಬಿಟ್ಸ್.
ಸೊ ಕಲುಷಿತವಾದಂತ ಏನು ಆಹಾರ ಸೇವಿಸಬಾರ್ದು. ಅವಾಗ್ಲೇ ಮಾಡ್ಕೊಂಡು ಬಿಸಿ ಮಾಡಿ.